ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಾವು ಮಾಡ್ತಾ ಇರ್ತಕ್ಕಂಥ ಮೊದಲನೇ ರೆಸಿಪಿ ಅಂತಂದರೆ ಮೂಲಂಗಿ ಚಟ್ನಿ. ಈ ಮೂಲಂಗಿ ಏನಿದೆ, ಈ ಎಳೆ ಮೂಲಂಗಿ ಅಂತ ಹೇಳ್ತೀವಿ, ಅದು ಕಣ್ಣಿನ ಆರೋಗ್ಯಕ್ಕೆ ಅತ್ಯುತ್ತಮವಾದಂತು. ಡಾಕ್ಟರ್ ಅರ್ಚನಾ ಅವರು ಹೇಳ್ದಾಗೆ ಫಸ್ಟ್ ಗಟ್ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. ಈಗ ನೋಡಿ, ಕಾನ್ಸ್ಟಿಪೇಷನ್ ಆದಾಗ ಮೂಲಂಗಿ ತಿನ್ನಿ ಅಂತ ಹೇಳ್ತೀವಿ, ಹೌದಾ? ಆದರೆ ಕಣ್ಣಿನ ಸಮಸ್ಯೆ ಆದಾಗ ಯಾರಾದರೂ ಮೂಲಂಗಿ ತಿಂದು ನೋಡಿದ್ದೀರಾ? ಅದರಿಂದ ಕಣ್ಣಿನ ಸಮಸ್ಯೆ ಬಗೆಹರಿದಿದ್ದು ನಿಮಗೆ ಖಂಡಿತ ಗೊತ್ತಾಗತ್ತೆ. ಹಾಗಾಗಿ ಮೂಲಂಗಿ ಸಾಂಬಾರ್, ಮೂಲಂಗಿ ಪಲ್ಯ, ಹಾಗೆ ಮೂಲಂಗಿ ಸಲಾಡ್ ಅಂತ ಮಾಡ್ಕೊಳ್ತೇವೆ. ಅದೇ ಥರ ಇವತ್ತು ಮೂಲಂಗಿ ಚಟ್ನಿ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಮೂಲಂಗಿ ಚಟ್ನಿಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಮೂಲಂಗಿ, ಹೆಚ್ಚಿದ ಈರುಳ್ಳಿ ಅರ್ಧ ಕಪ್, ತೆಂಗಿನ ಎಣ್ಣೆ, ಸಾಸಿವೆ, ಜೀರಿಗೆ, ಸೈಂಧವ ಉಪ್ಪು, ಅರಿಶಿನ, ಕರಿಬೇವು, ಒಣಮೆಣಸಿನಕಾಯಿ. ಈ ಈರುಳ್ಳಿ ಚಟ್ನಿಗೆ ಮೊದಲನೇದಾಗಿ ಒಂದು ಎರಡರಿಂದ ಮೂರು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ತಗೊಳ್ತಾ ಇದ್ದೀನಿ. ಈ ತೆಂಗಿನ ಎಣ್ಣೆ ಸಮೇತ ದೇಹಕ್ಕೆ ತಂಪು ಕೊಡುತ್ತೆ. ಸೊ ಆಗಲೇ ಹೇಳ್ದಾಗೆ ಪಿತ್ತ, ಕಣ್ಣಿನಲ್ಲಿ ಆಲೋಚಕ ಪಿತ್ತ ಅಂತ ಇರುತ್ತೆ. ಸೊ ಆಲೋಚಕ ಪಿತ್ತದಲ್ಲಿ ಏನಾದರೂ ವೇರಿಯೇಷನ್ ಆದರೆ ಖಂಡಿತವಾಗಿಯೂ ದೃಷ್ಟಿದೋಷಗಳು ಬರ್ತಾ ಹೋಗುತ್ತೆ. ಹಾಗಾಗಿನೇ ಕಣ್ಣಿಗೆ ತಂಪು ಕೊಡುವಂಥದ್ದು ಅಂತಂದರೆ ಈ ತೆಂಗಿನ ಎಣ್ಣೆನ ನಾವಿಲ್ಲಿ ಯೂಸ್ ಮಾಡಿದ್ದೇವೆ. ತೆಂಗಿನ ಎಣ್ಣೆ ಇಲ್ಲ ಅಂತಂದರೆ ತುಪ್ಪವನ್ನು ಕೂಡ ನೀವು ಬಳಸ್ಬೋದು. ಈ ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಒಂದು ಅರ್ಧ ಕಪ್ಪಿನಷ್ಟು ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪಿನಷ್ಟು ಮೂಲಂಗಿ. ಇಲ್ಲಿ ತೆಂಗಿನಕಾಯಿನ ನಾವು ಯೂಸ್ ಮಾಡ್ತಾ ಇಲ್ಲ, ಓನ್ಲಿ ಮೂಲಂಗಿನ ನಾವು ಇಲ್ಲಿ ಸೇರಿಸ್ತಾ ಇರೋದು. ಹಾಗೆ ಖಾರಕ್ಕೆ ಬೇಕಾಗಿ ಒಂದು ಅಥವಾ ಎರಡು ಒಣಮೆಣಸಿನಕಾಯಿನ ನೀವು ಸೇರಿಸ್ಬೋದು. ಹಸಿಮೆಣಸಿನಕಾಯಿನ ಸೇರಿಸ್ಲಿಕ್ಕೆ ಹೋಗಬೇಡಿ. ಹಸಿಮೆಣಸಿನಕಾಯಿ ತುಂಬ ಪಿತ್ತವನ್ನು ಜಾಸ್ತಿ ಮಾಡುತ್ತೆ, ಗ್ಯಾಸ್ಟ್ರೈಟಿಸನ್ನು ಜಾಸ್ತಿ ಮಾಡುತ್ತೆ. ಹಾಗೆ ನಿಮ್ಮ ಕಣ್ಣಿನ ಸಮಸ್ಯೆ ಏನಿದೆ ಅದು ಕೂಡ ಜಾಸ್ತಿ ಆಗೋ ಸಂಭವ ಇರುತ್ತೆ. ಸೊ ಒಣಮೆಣಸಿನಕಾಯಿ ಅಥವಾ ನೀವು ಕಾಳು ಮೆಣಸು, ಒಂದು ನಾಲ್ಕು ಕಾಳು ಮೆಣಸನ್ನು ಸಮೇತ ಇಲ್ಲಿ ಬಳಸ್ಬೋದು. ಇಲ್ಲಿ ನಾಲ್ಕರಿಂದ ಐದು ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೀಗೆ ಫ್ರೈ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಈ ರೊಮಟಾಯ್ಡ್ ಆರ್ಥ್ರೈಟಿಸ್ನಲ್ಲಿ ಸಾಮಾನ್ಯವಾಗಿ ಕಣ್ಣಿನ ಸಮಸ್ಯೆ ಬಂದೇ ಬರುತ್ತೆ. ಈ ಡಯಾಬಿಟಿಕ್ ರೆಟಿನೋಪತಿ ನಿಮ್ಗೆಲ್ಲರಿಗೂ ಗೊತ್ತಿರೋದೆ. ಸೊ ಡಯಾಬಿಟಿಕ್ ರೆಟಿನೋಪತಿನಲ್ಲಿ ಏನು ಮಾಡ್ತೀವಿ, ಕಣ್ಣಿನ ಸಮಸ್ಯೆ ಆಗ್ತಾ ಇದ್ದ ಹಾಗೆ ನೀವು ರಕ್ತದ ಒಂದು ಸಕ್ಕರೆ ಅಂಶ ಏನಿದೆ ಅದನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ತೀವಿ. ಅದೇ ಥರ ರೊಮಟಾಯ್ಡ್ ಆರ್ಥ್ರೈಟಿಸ್ ಬಂದಾಗ ಯಾರು ಅದನ್ನು ಕಣ್ಣಿನ ಸಮಸ್ಯೆ ಅದರಿಂದ ಬರ್ತಿದೆ ಅಂತ ಗಮನಿಸೋದೇ ಇಲ್ಲ.
ಸೊ ತುಂಬ ನಮ್ಮ ದೇಹದಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆದಾಗ್ಲೇ ರೊಮಟಾಯ್ಡ್ ಆರ್ಥರೈಟಿಸ್ ಬರ್ತಕ್ಕಂಥದ್ದು. ಸೊ ಆ ಟಾಕ್ಸಿಸಿಟಿನ ರಿಮೂವ್ ಮಾಡಿದ್ರೆ ಈಸಿಯಾಗಿ ರೊಮಟಾಯ್ಡ್ ಆರ್ಥರೈಟಿಸ್ನ ವಾಸಿ ಮಾಡ್ಕೊಳ್ಬೋದು. ಒಂದು ವೇಳೆ ರೊಮಟಾಯ್ಡ್ ಆರ್ಥರೈಟಿಸ್ ಕಂಟ್ರೋಲಲ್ಲಿ ಇಲ್ಲ ಅಂದರೂ ಕೂಡ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಅಬ್ಸರ್ವ್ ಮಾಡಿ, ತುಂಬ ಜಾಯಿಂಟ್ ಪೇನ್ ಅಥವಾ ಈ ರೊಮಟಾಯ್ಡ್ ಆರ್ಥರೈಟಿಸ್ ಬ್ಲಡ್ ಲೆವೆಲ್ನಲ್ಲಿ ಸಮೇತ ಆರ್ ಎ ಫ್ಯಾಕ್ಟರ್ ಜಾಸ್ತಿ ಇದ್ದರೆ ಅವ್ರ ಕಣ್ಣಿನ ಕಲ್ಲರ್ಗಳು ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಈ ಸ್ಲೀರ ಏನಿದೆ ಯೂಶಲಿ ಬಿಳಿ ಬಣ್ಣ ಇರುತ್ತಲ್ಲ, ಅದು ಯೆಲ್ಲೋ ಬಣ್ಣ ಅಥವಾ ದೂಸರ ಅಂತ ಹೇಳ್ತೀವಿ. ಸೊ ಆ ಕಲರ್ಗೆ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಆಗ ಆದಷ್ಟು ನಿಮ್ಮ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತಾ ಬರುತ್ತೆ. ಈಗ ಇದು ಬೆಂದಿದೆ. ಬೆಂದಿರ್ತಕ್ಕಂತಹ ಮೂಲಂಗಿ, ಈರುಳ್ಳಿ, ಒಣಮೆಣಸು ಏನಿದೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಚಟ್ನಿನ ಯಾವ ಥರ ರುಬ್ತೀವಿ ಅದೇ ಥರ ರುಬ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪು. ಮೂಲಂಗಿ ಚಟ್ನಿ ಮಾಡೋದು ತುಂಬ ಸುಲಭ. ಸೊ ಮಕ್ಕಳು ಕೂಡ ಇದು ಅಂದರೆ ಮೂಲಂಗಿ ಚಟ್ನಿ ಅಂತ ಗೊತ್ತಾಗೋದಿಲ್ಲ. ಸೊ ಒಂದು ಚಿಕ್ಕದಾಗಿ ಇದಕ್ಕೊಂದು ಒಗ್ಗರಣೆ ಹಾಕಿಬಿಟ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಮಾಡೋದು ತುಂಬ ಸುಲಭ ಅಂತಲೇ ಹೇಳ್ಬೋದು. ಇದಕ್ಕೆ ಒಂಚೂರು ಒಗ್ಗರಣೆಯನ್ನು ಸೇರಿಸೋಣ. ಯಾವುದೇ ಥರದ ಅಡುಗೆಯನ್ನು ಮಾಡಬೇಕಾದ್ರೂ ಕೂಡ ಒಗ್ಗರಣೆ ಹಾಕೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಗಲೇ ಹೇಳಿದಾಗೆ ಕಣ್ಣಿನಲ್ಲಿ ಆಲೋಚಕ ಪಿತ್ತ ಇದೆ, ಹಾಗೆ ತರ್ಪಕ ಕಫ ಇದೆ. ಅದೇ ಥರ ಈ ನಮ್ಮದು I blink ಏನು ಮಾಡ್ತೀವಿ ಅದಕ್ಕೆ ವಾತ ಕೂಡ ಸಹಾಯ ಮಾಡುತ್ತೆ. ಈ ತ್ರಿದೋಷಗಳನ್ನು ನಾವು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಸೊ ವಾತ ಪಿತ್ತ ಕಫನ ನಾವು ಅಂದರೆ ಅದಕ್ಕೆ ಸರಿಯಾದಂಥ ಆಹಾರವನ್ನು ತಗೊಳ್ಳೋದು ಅಷ್ಟೇ ಮುಖ್ಯ ಆಗುತ್ತೆ. ಸೊ ಈ ನಾವೇನಾದರೂ ಗ್ರೈಂಡಿಂಗ್ ಮಾಡಿದಾಗ ಅಥವಾ ರುಬ್ಬಿದಾಗ ಹೆಚ್ಚಿದಾಗ ಸೊ ಅಲ್ಲಿ ದೋಷಗಳು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತೀವಿ. ಸೊ ಅದನ್ನು ಮೇಂಟೈನ್ ಮಾಡಲಿಕ್ಕೋಸ್ಕರ, ಅದನ್ನು ಸಮತೋಲನ ಅಂದರೆ ಬ್ಯಾಲೆನ್ಸಿಗೆ ತರಲಿಕ್ಕೋಸ್ಕರ ನಾವು ಈ ಒಗ್ಗರಣೆ ಹಾಕೋದು ತುಂಬ ಇಂಪಾರ್ಟೆಂಟ್. ಈಗ ತೆಂಗಿನ ಎಣ್ಣೆಗೆ ನಾನು ಒಂದು ಕಾಲು ಚಮಚದಷ್ಟು ಸಾಸಿವೆಯನ್ನು ಸೇರಿಸಿದ್ದೇನೆ, ಹಾಗೆ ಕಾಲು ಚಮಚದಷ್ಟು ಜೀರಿಗೆ, ಹಾಗೆ ಒಂದು ಎರಡರಿಂದ ಮೂರು ಕರಿಬೇವಿನ ಸೊಪ್ಪು. ಮೂಲಂಗಿ ಚಟ್ನಿ ಏನಿದೆ ಇದನ್ನು ನೀವು ಚಪಾತಿ ಜೊತೆನೂ ತೊಗೊಳ್ಬೋದು, ಹಾಗೆ ಅನ್ನದ ಜೊತೆ ಸಮೇತ ಕಲಿಸ್ಕೊಂಡು ತಿನ್ಬೋದು. ಸಾಮಾನ್ಯವಾಗಿ ಚಟ್ನಿ ಅಂತ ಅಂದಕ್ಷಣ ಕಡಲೆ ಪಪ್ಪಿನ ಚಟ್ನಿನೋ ಅಥವಾ ಕಡಲೆ ಬೀಜದ ಚಟ್ನಿಯೋ ಕೊಬ್ಬರಿ ಚಟ್ನಿನೋ ಮಾಡುವಂಥದ್ದು ರೂಢಿ. ಈ ಕೊಬ್ಬರಿ ಚಟ್ನಿ ಇರ್ಬೋದು ಅಥವಾ ಚಟ್ನಿ ಪುಡಿ ಇರ್ಬೋದು, ಹಾಗೆ ಕಡಲೆ ಬೀಜದ ಚಟ್ನಿ ಇರ್ಬೋದು, ಇದೆಲ್ಲವೂ ಪಿತ್ತವನ್ನು ಜಾಸ್ತಿ ಮಾಡಿ ಕಣ್ಣಿನ ದೃಷ್ಟಿನ ಮತ್ತಷ್ಟು ಮಂದ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿನೇ ಕಣ್ಣಿನ ದೃಷ್ಟಿಗೆ ಒಳ್ಳೆಯದಾಗುವಂತಹ ಈ ಎಳೆ ಮೂಲಂಗಿನ ಚಟ್ನಿನ ನೀವು ಮಾಡಿಕೊಂಡು ನಿಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು.